ಕೃಷಿ ಇರ್ಬೋದು, ಖಾಲಿ ವೆಕೆಂಟ್, ಈಗ ಯಾವುದೋ ಒಂದ್ ಎಕರೆ ಇರ್ತತೆ, ಅರ್ಧ ಎಕರೆ ಇರ್ತತೆ, ಆ, ಆ, ಇಲ್ಲ ಸ್ವಂತ ಜಾಗ
ಹೇಗೆ ಕಾರ್ಪೊರೇಷನ್ ಜಾಗನ?
ಕಾರ್ಪೊರೇಷನ್ ವ್ಯಾಪ್ತಿ
ಕಾರ್ಪೊರೇಷನ್
ವ್ಯಾಪ್ತಿ ಖಾಲಿ ಜಾಗ ಇರ್ತತೆ.
ಬಟ್ ಖಾಲಿ ಜಾಗ.
ಮಾ ಅಣ್ಣ ತಮ್ಮಂದ್ರು ಏನೋ ಡಿಸ್ಪ್ಯೂಟ್ ಆಗಿ ಖಾಲಿ ಇರ್ತತೆ. ಈ ಬೇಕಾದ, ಯಾಕಂದ್ರೆ ನಾವು ಹಿಂದೆ ನಮ್ಮ ಎರಡ್ ಸಾವಿರದ ಆರರಲ್ಲಿ ನಾನು ಜಿಲ್ಲಾ ಮಂತ್ರಿ ಆಗಿದ್ದಾಗ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ವಿಲೇಜ್ಗಳನ್ನೆಲ್ಲ ಸೇರಿಸ್ತೀರಿ ನಾವು, ನೂರ ಹತ್ತು ಹಳ್ಳಿಲಿ ಸೇರಿಸ್ತೀರಿ. ಅಂತ ಕಡೆ ಇದು ಲಕ್ಷಾಂತರ ಜಮೀನುಗಳು ಈ ತರದವು ಇದೆ, ಲಕ್ಷಾಂತರ ಎಕರೆ ಜಮೀನಿದೆ. ಅವ್ರಿಗೆ ಈಗ ಖಾಲಿ ಜಮೀನಿಗೆ ಅರವತ್ತೇಳು ಸಾವಿರ ರೂಪಾಯಿ ಕೊಡ್ಬೇಕು ಅವ್ರು. ಹಾ, ಸ್ಕ್ವೇರ್ ಫೀಟ್ಗೆ, ಹಾ ಸ್ಕ್ವೇರ್ ಫೀಟ್ಗೆ ಲೆಕ್ಕ. ನೀವು ಕಂದಾಯ ಇಲಾಖೆ, ನಾನು ಕಂದಾಯ ಸಚಿವನಾಗಿದ್ದೆ, ನಮ್ಮಲ್ಲಿ ಏನ್ ಬರ್ತೈತೆ, ಹತ್ತು ರೂಪಾಯಿ ಫೀಸ್ ಬರ್ತೈತೆ. ಪಾಣಿ ಇಮಿಟೇಷನ್ ಇವೆಲ್ಲ ಇದನ್ನ ತಗೊಂಡ್ರೆ ಪಾಣಿಗೆಲ್ಲ ಹತ್ತು ರೂಪಾಯಿ ಐವತ್ತು ರೂಪಾಯಿನೂ ಅಷ್ಟೇ ಮ್ಯಾಕ್ಸಿಮಮ್. ಇಲ್ಲಿ ಇಷ್ಟು ಅರವತ್ತೇಳು ಸಾವಿರ. ಈ ತರ ಜನದ ಮೇಲೆ ಕಸಕ್ಕೂ ತೆರಿಗೆ ಹಾಕೋ ಮುಖಾಂತರ ಈಗ ಜನನು ಕಾಮೆಂಟ್, ಜನನು ಹೇಳ್ತಾ ಇದ್ದಾರೆ ನಾವು ಬಳಕೆದಾರರ ಶುಲ್ಕವನ್ನ ಕಟ್ಟಲ್ಲ ಅಂತ ಹೇಳಿ ಕ್ಯಾಂಪೇನ್ ಶುರು ಮಾಡಿದ್ದಾರೆ ಇಡೀ ಬೆಂಗಳೂರಲ್ಲಿ. ಆಗ್ಲೇ ಅದೆಷ್ಟು ಜನ ಇದಾರಪ್ಪ?
ಎರಡು ವರ್ಷ
ಎರಡು ಎರಡ್ ಸಾವಿರದ ಎಂಟುನೂರು ಜನ ಆನ್ಲೈನ್ ಕ್ಯಾಂಪೇನಿಂಗ್ ಶುರು ಮಾಡಿದ್ದಾರೆ. ಎರಡ್ ಸಾವಿರದ ಎಂಟುನೂರು ಜನ ಆನ್ಲೈನ್ ಕ್ಯಾಂಪೇನ್, ನಾವು ಕಟ್ಟಲ್ಲ, ಏನ್ ಮಾಡ್ತೀರಾ ಮಾಡಿ. ಏನು ಏನೋ ನೂರು ರೂಪಾಯಿ ಇದ್ದಿದ್ದು ನೂರೈವತ್ತು ಮಾಡ್ಲಿ, ಅಥವಾ ನೂರು ರೂಪಾಯಿದು ಇನ್ನೂರು ಮಾಡ್ಲಿ. ಏನ್ ಒಂದೇ ಸರಿ ನೀವು ನೂರು ರೂಪಾಯಿ ಇರೋದನ್ನ ನೀವು ಒಂದೇ ಸರಿ ಹತ್ತು ಸಾವಿರ ರೂಪಾಯಿ ಅಂತ ಹೇಳಿದ್ರೆ ಯಾರು ಕಟ್ಟಕ್ ಸಾಧ್ಯ?
ಖಾಲಿ ಜಾಗ.
ಖಾಲಿ ಜಾಗಕ್ಕೆ. ಮತ್ತೆ ಆಸ್ಪತ್ರೆಗಳು ಅವ್ರ ಅವ್ರಿಗೆ ಸಂಬಂಧನೇ ಇಲ್ಲ. ಕಾರ್ಪೊರೇಷನ್ ಅವರು ಒಂದು ಕೆಜಿ ಕಸ ಎತ್ತಲ್ಲ ಕಾರ್ಪೊರೇಷನ್ ಅವರು ಹಾಸ್ಪಿಟ್ಲ್ಗಳಲ್ಲಿ, ಮಾಲ್ಗಳಲ್ಲಿ ಏನ್ ಕಸನೇ ಎತ್ತಲ್ಲ, ಅವ್ರ ಮೇಲೂ ತೆರಿಗೆ. ಅಂದ್ರೆ ಲೂಟಿ ಮಾಡಕ್ಕೆ ಹೊರಟ್ಬಿಟ್ಟಿದ್ದಾರೆ. ಈಗಾಗಲೇ ನಿಮ್ಗೆ ಗೊತ್ತಿದೆ, ಹಾಲೊಂದು ಜಾಸ್ತಿ ಮಾಡಿದ್ದೀರಾ, ಮೂರ್ ಬಾರಿ ಒಂಬತ್ತು ರೂಪಾಯಿ ಏರಿಕೆ ಮಾಡಿದ್ದೀರಾ, ವಿದ್ಯುತ್ ಮಾಡಿದ್ದೀರಾ, ನೀರ್ ಮಾಡಿದ್ದೀರಾ, ಮೆಟ್ರೋ ಟ್ರೈನ್ ಮಾಡಿದ್ದೀರಾ, ಮೆಟ್ರೋ ಟ್ರೈನಲ್ಲಿ ಟ್ರೈನಲ್ಲಿರೋ ಟಾಯ್ಲೆಟ್ಗೂ ಮಾಡ್ಬಿಟ್ಟಿದ್ದೀರಾ, ಟಾಯ್ಲೆಟ್ನ ಯಾಕೆ ಬಿಡೋದು ಅಂತ. ಪೆಟ್ರೋಲ್ ಆಯ್ತು, ಡೀಸೆಲ್ ಆಯ್ತು, ಈಗ ಕಸದ ಮೇಲೂ ಕೂಡ ದುಬಾರಿ ತೆರಿಗೆಗಳನ್ನು ಹಾಕೋ ಮುಖಾಂತರ.
ಸರ್, ಈಗ ಆನ್ಲೈನ್ ಹೋರಾಟ ಶುರು ಮಾಡಿದಾರಲ್ಲ, ಅದಕ್ಕೆ ನೀವು ಯಾವ ರೀತಿ ಸಾಥ್ ಕೊಡ್ತೀರಿ ಮತ್ತೆ ಕಟ್ಟಬೇಡಿ ಅಂತ ನೇರವಾಗಿ ಏನಾದ್ರು ಹೇಳ್ತೀರಾ ನೀವು?
ನಾನು ಇವ್ರ ಜೊತೆ ಸಂಪರ್ಕ ಮಾಡ್ತೀರಿ, ಇವ್ರ ಜೊತೆ ಮತ್ತೆ ಇನ್ನಷ್ಟು ಜನ ಇವ್ರ ಜೊತೆ ಸೇರ್ಬೇಕು. ಇದು ದೊಡ್ಡ ಆಂದೋಲನ ಆಗ್ಬೇಕು. ತೆರಿಗೆ ಏರಿಕೆ ಮಾಡೋಕ್ಕೂ ಒಂದು ನೀತಿ ನಿಯಮ ಇದೆ, ಶಿಕ್ಷೆ ಕೊಡೋಕ್ಕೂ ಒಂದು ನೀತಿ ನಿಯಮ ಕಾನೂನಿನ ಅಡಿಯಲ್ಲಿದೆ. ಇದು ಟ್ಯಾಕ್ಸ್ ಪೇಯರ್ ಶಿಕ್ಷೆ ಅಲ್ಲ, ಇದು ಟ್ಯಾಕ್ಸ್ ಪೇಯರ್ಸ್, ಇದರಿಂದ ಸರ್ಕಾರ ನಡೆಯುವಂಥದ್ದು. ಈ ರೀತಿ ದುಬಾರಿ ಬೆಂಗಳೂರನ್ನ ಮಾಡಿದ್ದಾರೆ. ಇವ್ರ ಕೊಡುಗೆ ಏನು? ಏನೂ ಇಲ್ಲ. ಕಳೆದ ಎರಡು ವರ್ಷದಿಂದ ಯಾವುದೇ ಅಭಿವೃದ್ಧಿ ಕಾರ್ಯ ಬೆಂಗಳೂರಲ್ಲಿ ಆಗಿಲ್ಲ. ಹಿಂದಿನ ಸರ್ಕಾರ ಏನ್ ಫ್ಲೈಓವರ್ಗಳನ್ನ ಮಾಡಿತ್ತು ಅದನ್ನ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ ಇವ್ರ ಕೈಲಿ. ಇನ್ನ ಆ ಫ್ಲೈಓವರ್ಗಳು ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ. ಆ ರಸ್ತೆಗಳಂತೂ ಹಳ್ಳ, ಎಲ್ಲ ಕಡೆ ಹಳ್ಳ ಬಿದ್ದುಬಿಟ್ಟಿದೆ ಪೂರ್ತಿ, ಇಡೀ ಬೆಂಗಳೂರು ಹಳ್ಳ ಬಿದ್ದ ರಸ್ತೆಗಳು. ಇದು ಕಾಂಗ್ರೆಸ್ ಬೆಂಗಳೂರು ಬಗ್ಗೆ ಮಲತಾಯಿ ಧೋರಣೆಯನ್ನ ತೋರ್ತಾ ಇರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಟ್ಯಾಕ್ಸ್ ಮಾತ್ರ ಇಡೀ ರಾಜ್ಯಕ್ಕೆ ಅರವತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಬೆಂಗಳೂರವರೇ ಕೊಡೋದು. ಅದರ ರಿಟರ್ನ್ ಏನ್ ಕೊಡ್ತಾ ಇದ್ದಾರೆ? ಝೀರೋ. ಇಂಥ ಕೆಟ್ಟ ಸರ್ಕಾರ ಬೆಂಗಳೂರಿನ ಪಾಲಿಗೆ ಈ ಸರ್ಕಾರ ಸತ್ತೋಗಿದೆ ಅಂತ ಹೇಳ್ಬೋದು.